ಅಕ್ಕ ತಂಗಿಯಾದ ಚಂದ್ರಿಕಾ ಹರಿತಾ ಬಾಡಿಗೆ ಮನೆಗೋಸ್ಕರ ಶಂಕರಯ್ಯನ ಮನೆಗೆ ಹೋದ್ರು. ಮನೆಯ ಎದುರು ಟೂಲೆಟ್ ಬೋರ್ಡು ಹಾಕಿತ್ತು. ಮನೆಯಲ್ಲಿ ಯಾರಾದ್ರೂ ಇದ್ದೀರಾ? ಹಲೋ ಅಂಕಲ್, ಮನೆ ಒಳಗಡೆ ಇದ್ರೆ ಹೊರಗಡೆ ಬನ್ನಿ. ಅಕ್ಕ ತಂಗಿಯ ಧ್ವನಿ ಕೇಳಿ ಶಂಕರಯ್ಯ ಹೊರಗಡೆ ಬಂದ್ರು. ಯಾರಮ್ಮ ನೀವು? ಏನ್ ವಿಷಯ? ನಾವು ಬಾಡಿಗೆ ಮನೆಗೋಸ್ಕರ ಬಂದಿದ್ದೀವಿ. ಓ ಹೌದಾ, ಸರಿ, ನಾನು ಹೇಳದ್ನ ಸರಿಯಾಗಿ ಕೇಳ್ಕೊಳ್ಳಿ. ತಿಂಗಳಿಗೆ ಐದ್ ಸಾವಿರ ಬಾಡಿಗೆ, ನೀರ್ನ ಜಾಸ್ತಿ ಉಪಯೋಗ ಮಾಡಬಾರ್ದು, ಗೋಡೆಯಲ್ಲಿ ಯಾವ ಆಣಿನೂ ಹೊಡಿಬಾರ್ದು. ಸರಿ, ನೀವು ಹೋಗಿ ನಿಮ್ ತಂದೆ ತಾಯಿನ ಕರ್ಕೊಂಬನ್ನಿ, ಅವ್ರ ಜೊತೆ ವಿಚಾರದ ಬಗ್ಗೆ ಮಾತಾಡಿ ಆಮೇಲೆ ಮನೆ ಕೊಡ್ತೀನಿ, ಹೋಗಿ. ಅಂಕಲ್, ನಮಗೆ ತಂದೆ ತಾಯಿ ಇಲ್ಲ, ಇರೋದು ನಾನು ನನ್ನ ಅಕ್ಕ ಮಾತ್ರ. ನಾವು ನಿಮ್ಮ ಮಾತಿಗೆ ಒಪ್ಕೊಳ್ತೀವಿ. ನಾಳೆ ಒಳ್ಳೆ ದಿನ, ನಾಳೆ ಒಳ್ಳೆ ದಿನ ಅಲ್ವಾ? ಏನು, ನಿಮ್ಗೆ ತಂದೆ ತಾಯಿ ಇಲ್ವಾ? ನೀವಿಬ್ರು ಅಕ್ಕ ತಂಗಿರ? ನಾನ್ ನಂಬಲ್ಲಮ್ಮ. ಅದಲ್ಲ. ಇಲ್ಲಮ್ಮ ಇಲ್ಲ, ಇವಾಗ ಹೆಣ್ಮಕ್ಳನ್ನ ನಂಬಕ್ಕಾಗಲ್ಲ. ಈ ಕಾಲದಲ್ಲಿ ಹೆಣ್ಮಕ್ಳೇ ಸರಿ ಇಲ್ಲ. ನಿಮ್ಮನ್ನ ನಂಬಿ ನಾನ್ ಮನೆ ಕೊಡಕ್ಕಾಗಲ್ಲ. ಸರಿ, ಇಲ್ಲಿಂದ ಹೊರಡಿ. ಇಲ್ಲಿ ನೋಡಿ, ಎಲ್ಲ ಹೆಣ್ಮಕ್ಳು ಒಂದೇ ತರ ಇರಲ್ಲ. ನೀವು ಮಾತಾಡೋದನ್ನ ನೋಡಿದ್ರೇನೆ ಗೊತ್ತಾಗ್ತಾ ಇದೆ ನೀವು ಯಾವ ರೀತಿ ಪರ್ಸನ್ ಅಂತ. ನೀವು ಇರಿ ಅಂತ ಹೇಳಿದ್ರು ಕೂಡ ನಾವು ಈ ಮನೆಯಲ್ಲಿ ಇರೋದಿಲ್ಲ. ತುಂಬಾ thanks, ನಮಗೆ ಈ ಮನೆ ಬೇಡ. ಸಾಕು ಸಾಕಮ್ಮ, ಮೊದ್ಲು ಇಲ್ಲಿಂದ ಹೊರಡಿ ಹೊರಡಿ. ಹಾಗೆ ಹೇಳ್ಕೊಂಡು ಶಂಕರಯ್ಯ ಅವರ ಮನೆಯೊಳಗೆ ಹೋದ್ರು. ತಂಗಿಯರಿಬ್ಬರು ತುಂಬಾ ಚಿಂತೆ ಮಾಡ್ಕೊಂಡು ಅವರ ಗುಡಿಸಲ ಬಳಿ ಬಂದ್ರು. ಚಂದ್ರಿಕಾ ಹರಿತಾ ಬರುವಾಗ ಜೋರಾಗಿ ಮಳೆ ಬರ್ತಾ ಇರುವುದರಿಂದ ಚಂದ್ರಿಕಾ ಅವಳ ಕೈಯಲ್ಲಿದ್ದ ಫೈಲನ್ನು ತನ್ನ ತಂಗಿಗೆ ಕೊಟ್ಟು ತಲೆ ಮೇಲೆ ಇಟ್ಕೊಂಡು ಮಳೆ ನೀರು ಬೀಳದ ಹಾಗೆ ಮನೆಗೆ ಕರ್ಕೊಂಬಂದ್ರು. ಹೀಗೆ ಆ ಮಳೆಯಲ್ಲಿ ಅಕ್ಕ ತಂಗಿಯರಿಬ್ಬರು ನಿಧಾನವಾಗಿ ಮನೆಗೆ ಬಂದ್ರು. ಅಕ್ಕ, ಈ ಫೈಲೆಲ್ಲ ನೆಂದೋಯ್ತಕ್ಕ. ಅಕ್ಕ, ಫೈಲ್ಗಳನ್ನ ಫ್ಯಾನಲ್ಲಿ ಒಣಗ್ಸೋಣ ಅಂತ ಯೋಚನೆ ಮಾಡಿದ್ರೆ ನಮ್ಮ ಮನೆಯಲ್ಲಿ ಫ್ಯಾನ್ ಇಲ್ಲ, ಇವಾಗ ಏನ್ ಮಾಡೋದು? ಚಿಂತೆ ಮಾಡ್ಬೇಡ ತಂಗಿ, ನಾಳೆ ಬೆಳಿಗ್ಗೆನೆ ನಾವಿಬ್ರು ಆಫೀಸಿಗೆ ಬೇಗನೆ ಹೋಗಿ ಆಫೀಸಲ್ಲಿ ಫ್ಯಾನ್ ಹಾಕಿ ಒಣಗ್ಸೋಣ. ಅದುವರೆಗೂ ಅದುವರೆಗೂ ಆಫೀಸ್ ಫೈಲಿಗೆ ಏನೂ ಆಗಲ್ಲ ತಂಗಿ. ಅಕ್ಕ, ಮನೆ ಬಾಡಿಗೆಗೋಸ್ಕರ ಹುಡ್ಕಾಡುವಾಗ ಹಸಿವಾಗಿಲ್ಲ, ಆದ್ರೆ ಇವಾಗ ತುಂಬಾ ಹಸಿವಾಗ್ತಾ ಇದೆ. ಅಕ್ಕ, ಏನಾದ್ರೂ ಆರ್ಡರ್ ಮಾಡ್ಕೊಂಡು ತಿನ್ನೋಣ? ಬೇಡ ತಂಗಿ, ಬೆಳಿಗ್ಗೆ ಮಾಡಿದ ಅನ್ನ ಸಾರು ಇದೆ, ಅದ್ನನೇ ತಿನ್ನೋಣ. ಆದ್ರೆ ಅಕ್ಕ, ಈ ಮಳೆಗೆ ಎಲ್ಲನೂ ತಂಪಾಗಿರುತ್ತೆ, ಅದಕ್ಕಿಂತ ಏನ್ ಮಾಡೋದು? ಒಲೆ ಕಸಕ್ಕೂ ಆಗಲ್ಲ. ಅಕ್ಕ, ಇದೇ ನಮ್ಮ ಸ್ವಂತ ಮನೆ ಆಗಿದ್ದಿದ್ರೆ ಮನೆಗೆ ಬೇಕಾದ ಗ್ಯಾಸ್ ಎಲ್ಲ ತಗೊಂಡಿರ್ಬೋದು. ಇಂಥ ಸಮಯದಲ್ಲಿ ಎಲ್ಲ ಬಿಸಿ ಬಿಸಿ ಮಾಡ್ಕೊಂಡು ತಿಂತಾ ಇದ್ದು. ಏನೋ ಅಕ್ಕ ನಮ್ ಜೀವನ, ನಮ್ನ ಹತ್ರ ಕರ್ಕೊಳಕ್ಕೆ ನಮ್ಗೆ ಸಂಬಂಧಿಕರು ಅಂತ ಕೂಡ ಯಾರೂ ಇಲ್ವೇ ಇಲ್ಲ. ನಮ್ನ ಬೈಯಕ್ಕೆ ಅವಮಾನ ಮಾಡ್ಲಿಕ್ಕೆ ಮಾತ್ರ ಎಲ್ರೂ ಇದ್ದಾರೆ. ಇಲ್ಲಿ ನೋಡು ತಂಗಿ, ನೀನೇನು ಚಿಂತೆ ಮಾಡ್ಬೇಡ, ನಮಗೆ ಅಂತ ಖಂಡಿತವಾಗಿ ಒಳ್ಳೆ ಕಾಲ ಬರುತ್ತೆ. ಅದುವರೆಗೂ ನಾವು ಕಾಯಬೇಕು. ರಾತ್ರಿ ಗುಡುಗು ಮಿಂಚಿನ ಸಹಿತ ಜೋರಾಗಿ ಮಳೆ ಬರ್ತಾ ಇತ್ತು. ಅಕ್ಕ ತಂಗಿಯರಿಬ್ಬರು ಅವರಿಗೆ ಇರುವ ಸಣ್ಣ ಗುಡಿಸಲಲ್ಲಿ ನೆಮ್ಮದಿಯಾಗಿ ನಿದ್ರೆಯನ್ನು ಮಾಡಿದ್ರು.
ಬೆಳಿಗ್ಗೆ ಚಂದ್ರಿಕಾ ಒಲೆಯನ್ನು ಕತ್ತಿಸ್ತಾ ಒಲೆ ಉರಿತಾ ಇಲ್ಲ ಅಂತ ಊದ್ತಾ ಇದ್ಲು. ಅಷ್ಟರಲ್ಲಿ, ಅಕ್ಕ ಒಲೆ ಇನ್ನೂ ಕತ್ತಿಲ್ವಾ? ಇಲ್ಲ ತಂಗಿ, ರಾತ್ರಿ ಬಿದ್ದ ಮಳೆಗೆ ಒಲೆ ಜೊತೆ ಸೇರಿ ಸೌದೆ ಕೂಡ ತುಂಬಾ ನೆಂದೋಗಿದೆ. ಏನ್ ಮಾಡೋದು, ಉರಿತಾನೇ ಇಲ್ಲ. ಅಕ್ಕ, ಆಫೀಸಿಗೆ ಟೈಮ್ ಆಯ್ತು. ಹೌದು ತಂಗಿ, ಮೊನ್ನೆ ತನಕ ಕೆಲ್ಸ ಸಿಗದೆ ತುಂಬಾನೇ ಕಷ್ಟಪಡ್ತಾ ಇದ್ದು, ಆದ್ರೆ ಇವಾಗ ಕೆಲ್ಸ ಸಿಕ್ಕಿದಾಗ ಹೋಗ್ಲಿಕ್ಕೂ ಕಷ್ಟ ಆಗ್ತಿದೆ. ಸರಿ ತಂಗಿ, ನೀನು ಮನೆ ಬಾಡಿಗೆಗೋಸ್ಕರ ಹೋಗಿದ್ದೆ ಅಲ್ವಾ, ಎಲ್ಲಾದ್ರೂ ಸಿಕ್ತಾ? ಅಕ್ಕ ಇಲ್ಲಕ್ಕ, ಎಲ್ಲರೂ ಗೊತ್ತಿರೋರೆ, ಆದ್ರೂ ಯಾರು ಕೂಡ ನಮ್ನ ನಂಬಿ ಮನೆ ಬಾಡಿಗೆಗೆ ಕೊಡ್ತಾ ಇಲ್ಲ. ಬಾಡಿಗೆ ಜಾಸ್ತಿ ಕೊಡ್ತೀವಿ ಅಂದ್ರೂ ಕೂಡ ಯಾರು ಒಪ್ತಾನೆ ಇಲ್ಲ ಅಕ್ಕ. ನೀವು ಹೆಣ್ಮಕ್ಳು, ಹೆಣ್ಮಕ್ಳಿಗೆಲ್ಲ ಈ ಊರಲ್ಲಿ ಮನೆ ಬಾಡಿಗೆಗೆ ಕೊಡೋದಿಲ್ಲ ಅಂತ ಏನೇನೋ ಹೇಳ್ತಿದ್ದಾರೆ. ನೀನು ಬಾಡಿಗೆ ಮನೆ ಹುಡ್ಕಕ್ಕೋಸ್ಕರ ಹೋಗಿದ್ದಾಗ ನಮ್ಮ ಅಕ್ಕಪಕ್ಕ ಮನೆಯವರು ಬಂದಿದ್ರು. ಅವ್ರು ಏನ್ ಹೇಳಿದ್ರು ಗೊತ್ತಾ? ನಾವು ಒಲೆ ಉರ್ಸೋದ್ರಿಂದ ಹೊಗೆ ಎಲ್ಲ ಅವ್ರ ಮನೆ ಹತ್ರ ಬರ್ತಾ ಇದೆ ಅಂತೆ. ಅವ್ರಿಗೇನಕ್ಕ? ಏನು ಅಂತ ಹೇಳೋದು, ನಾವು ಸೌದೆಯಲ್ಲಿ ಅಡಿಗೆ ಮಾಡ್ತಿದೀವಲ್ವಾ, ಆ ಹೊಗೆಯಿಂದ ಅವರಿಗೆ ಕಷ್ಟ ಆಗ್ತಿದೆ ಅಂತೆ, ಅದರಿಂದ ಇಲ್ಲಿ ಒಲೆ ಎಲ್ಲ ಕಸ್ಬಾರ್ದು ಅಂತ ಹೇಳಿದ್ರು. ಈ ದೊಡ್ಡ ದೊಡ್ಡ ಮನೆ ನಡುವೆ ನಮ್ಮ ಗುಡಿಸಲು ಸಣ್ಣದಾಗಿದೆ, ಇಲ್ಲಿಂದ ಹೊರಟೋಗಿ ಬೇಗ ಖಾಲಿ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಿದ್ದಾರೆ. ನಮ್ನ ಖಾಲಿ ಮಾಡಕ್ ಕೇಳಕ್ಕೆ ಅವ್ರು ಯಾರಕ್ಕ? ಇದು ಅವ್ರ ಜಾಗನಾ? ಎಷ್ಟೋ ಕಷ್ಟಪಟ್ಟು ನಮ್ಮ ಅಪ್ಪ ಅಮ್ಮ ನಮಗೋಸ್ಕರ ಸಂಪಾದನೆ ಮಾಡಿರುವ ಈ ಸಣ್ಣ ಮನೆ, ಈ ಮನೆನ ನಮ್ಮಿಂದ ಬಿಟ್ಟೋಗಕ್ಕಾಗತ್ತಾ? ಇಲ್ಲ ಇಲ್ಲ ಅಕ್ಕ, ಅವರೆಲ್ಲ ನಮ್ಗೆ ಹೇಳಕ್ಕೆ ಯಾರಕ್ಕ? ಸರಿ ಬಿಡು, ಅಡಿಗೆ ಆಗಿಲ್ವಾ, ನಾವಿನ್ನೂ ಹೊರಡೋಣ ಹಾಗೆ ಅಂತ ಅಕ್ಕ ತಂಗಿಯರಿಬ್ಬರು ಫೈಲನ್ನು ತೆಗೆದುಕೊಂಡು ಆಫೀಸ್ಗೆ ಹೋದ್ರು. ಅಕ್ಕ ತಂಗಿಯರಿಬ್ಬರು ಕೆಲಸವನ್ನು ಮಾಡ್ತಾ ಇದ್ದಾಗ ಬಾಸ್ ಬಂದು ಫೈಲ್ ನೆಂದೋಯ್ತು ಅಂತ ಬೈತಾ ಇದ್ರು. ಸಾರಿ ತಂಗಿ, ನನ್ನಿಂದ ತಾನೇ ನಿನ್ಗೆ ಇಷ್ಟೊಂದು ಬೈಗಳ? ಅಕ್ಕ ಅದಕ್ಕೇನಕ್ಕ, ಅದಕ್ಕೋಸ್ಕರ ನೀನ್ ಯಾಕೆ ಸಾರಿ ಕೇಳ್ತೀಯ? ಇದೆಲ್ಲ ನಮ್ ಕರ್ಮ. ಸರಿ ಅಕ್ಕ, ನಾವಿನ್ನೂ ಕೆಲ್ಸ ಮಾಡೋಣ ಹಾಗೆ ಅಂತ ಅಕ್ಕ ತಂಗಿಯರಿಬ್ಬರು ಕೆಲಸವನ್ನು ಮಾಡ್ತಾ ಇದ್ರು. ಈ ಅಕ್ಕ ತಂಗಿಯರಿಬ್ಬರು ಸ್ವಲ್ಪ ಸಮಯದ ನಂತರ ಕೆಲಸವನ್ನು ಮುಗಿಸಿಕೊಂಡು ಮನೆಗೆ ಬಂದ್ರು. ಅಲ್ಲಿ ಗುಡಿಸಲೇ ಇರ್ಲಿಲ್ಲ. ದುಃಖ ಪಟ್ಕೊಂಡು ಗುಡಿಸಲನ್ನು ನೋಡಿದ್ರು. ಗುಡಿಸಲನ್ನು ಯಾರೋ ನಾಶ ಮಾಡಿದ್ರು. ಅಷ್ಟರಲ್ಲಿ ಅಲ್ಲಿ ಮನೆಯ ಪಕ್ಕದಿಂದ ಗೋಪಾಲಂ ಬಂದು, ಇಲ್ ನೋಡಿ, ಇನ್ ಮುಂದೆ ಈ ಮನೆಯಲ್ಲಿ ನೀವು ಇರ್ಬಾರ್ದು, ಎಲ್ಲಾದ್ರೂ ಹೊರಟೋಗಿ. ಆಗ ಹರಿತನಿಗೆ ಕೋಪ ಬಂದು ಕೋಪದಿಂದ ನೋಡಿದ್ಲು. ಏನ್ ಚಿಕ್ಕಪ್ಪ, ನೀವ ಈ ಮಾತನ್ನು ಮಾತಾಡ್ತಾ ಇರೋದು? ನಮ್ ತಂದೆ ತಾಯಿ ಇರುವಾಗ ನಿಮಗೆ ಎಷ್ಟು ಸಹಾಯ ಮಾಡಿದ್ದಾರೆ, ಅದ್ನ ಕೂಡ ಸ್ವಲ್ಪ ಕೂಡ ಆಲೋಚನೆ ಮಾಡದೆ ನಮ್ಮ ಗುಡಿಸಲನ್ನು ಹೀಗೆ ನಾಶ ಮಾಡಿದೀರಾ? ನೀವು ಮಾಡಿರೋದು ಸರಿನಾ? ನಮಗೆ ಅಂತಿರೋದು ಈ ಗುಡಿಸಲು ಮಾತ್ರ. ಇಲ್ ನೋಡಮ್ಮ, ನೀವಿನ್ನೂ ಇಲ್ಲಿ ಇರಬಾರ್ದು. ಅಕ್ಕಪಕ್ಕ ಜನ ಎಲ್ಲರೂ ಕೂಡ ಈ ಗುಡಿಸಲನ್ನು ಹೊಡೆದಾಕಿರೋದು. ನೀವು ಬೆಳಿಗ್ಗೆ ಹೋಗ್ತೀರಾ, ಸಂಜೆ ಬರ್ತೀರಾ. ಗುಡಿಸಲಿಂದ ನಮಗೆಲ್ಲ ಏನಾದ್ರೂ ತೊಂದರೆ ಆದ್ರೆ ನಾವು ಮಾತ್ರ ಏನ್ ಮಾಡೋದು? ನೀವು ಮೊದ್ಲು ಇಲ್ಲಿಂದ ಹೊರಟೋಗಿ. ಹೋಗಿ ಅಂದ್ರೆ ನಾವು ಎಲ್ಲಿಗೆ ಹೋಗೋದು? ಎಲ್ಲಾದ್ರೂ ಹೋಗಿ, ನಮಗೇನು? ಹಾಗೆ ಅಂತ ಹೇಳಿ ಅಲ್ಲಿಂದ ಹೊರಟು ಹೋದ. ರಾತ್ರಿ ಗುಡಿಸಲ ಹೊರಗಡೆನೆ ಅಕ್ಕ ತಂಗಿಯರಿಬ್ಬರು ಚಾಪೆಯನ್ನು ಹಾಕಿಕೊಂಡು ಮಲಗಿಕೊಂಡ್ರು. ಯಾರಿಗೂ ಅವರ ಮೇಲೆ ಕರುಣೆ ಬರಲಿಲ್ಲ. ಬೆಳಿಗ್ಗೆ ಆಯಿತು. ಅಕ್ಕ ತಂಗಿಯರಿಬ್ಬರು ಎದ್ದು, ಅಕ್ಕ ನಾವು ಆಫೀಸಿಗೆ ಹೋಗ್ಬೇಕಲ್ವಾ? ಪಕ್ಕದಲ್ಲೇ ಬಸ್ ಸ್ಟ್ಯಾಂಡ್ ಇದೆ ಅಲ್ವಾ, ಅಲ್ಲಿ ಲಾಕರ್ ಇದೆ, ನಮ್ಮ ವಸ್ತುಗಳನ್ನ ತಗೊಂಡೋಗಿ ಅಲ್ಲೇ ಇಟ್ಬಿಟ್ಟು ಅಲ್ಲೇ ಸ್ನಾನ ಮಾಡಿ ಹೊರಡಿ ಆಫೀಸಿಗೆ ಹೋಗೋಣ.
ಟೈಮ್ ಆಗ್ತಿದೆ ಅಕ್ಕ, ಹೊರಡಕ್ಕ. ಇಷ್ಟ ಆದ್ರೂ ನಿನಗೆ ಬೇಜಾರಾಗ್ತಾ ಇಲ್ವಾ ಕಣೆ? ಅಕ್ಕ, ನಡ್ದಿದ್ದೇ ಆಲೋಚನೆ ಮಾಡ್ತಾ ಇದ್ರೆ ಏನೂ ಆಗಲ್ಲಕ್ಕ. ಸರಿ ಬಾ, ಹೊರಡು. ನಮ್ಮ ವಸ್ತುಗಳನ್ನೆಲ್ಲ ತಗೊಂಡೋಗಿ ಬಸ್ ಸ್ಟ್ಯಾಂಡ್ ಹತ್ರ ಒಂದ್ ರೂಮ್ ಇದೆ ಅಲ್ವಾ, ಅಲ್ಲೇ ಲಾಕರಲ್ಲಿ ಇಟ್ಬಿಟ್ಟು ಅಲ್ಲೇ ಬಾತ್ರೂಮಲ್ಲಿ ಎಲ್ಲ ಮುಗಿಸಿ ಸ್ನಾನ ಎಲ್ಲ ಮಾಡ್ಕೊಂಡು ಹೊರಡೋಣ. ಮೊದ್ಲೇ ನಮ್ ಬಾಸು ತುಂಬಾ ಕೋಪಗಾರ ಬೇರೆ, ನಮ್ನ ಬೈಲಿಕ್ಕೆ ಏನ್ ಕಾರಣ ಸಿಗುತ್ತೆ ಅಂತ ನೋಡ್ತಾ ಇರ್ತಾರೆ. ತಂಗಿ, ನೀನು ಆಫೀಸಿಗೆ ಹೋಗು, ನಾನು ಇಲ್ಲೇ ಇರ್ತೀನಿ. ಅಕ್ಕ, ಇಲ್ಲೇ ಇದ್ದು ಏನ್ ಮಾಡ್ತೀಯಕ್ಕ? ನಾವು ಇರ್ಲಿಕ್ಕೆ ಏನಾದ್ರೂ ಸ್ಥಳ ಸಿಗುತ್ತಾ ಅಂತ ನೋಡ್ತೀನಿ, ನೀನು ಹೊರಡು. ಹೀಗೆ ಹರಿತಾ ಡ್ಯೂಟಿಗೆ ಹೊರಟು ಹೋದ್ಲು. ಚಂದ್ರಿಕಾ ರಸ್ತೆಯಲ್ಲಿ ಕೂತ್ಕೊಂಡು ಅಳ್ತಾ ಇದ್ಲು. ಹೀಗೆ ಸಮಯ ಕಳೀತಾ ಇತ್ತು. ಆಫೀಸಿಗೆ ಹೋದ ಹರಿತಾ ಕೂಡ ಮನೆಗೆ ಬಂದ್ಲು. ಮನೆಗೆ ಬಂದು, ಅಕ್ಕ, ಬಾಡಿಗೆಗೆ ಏನಾದ್ರೂ ಮನೆ ಸಿಕ್ತಾ? ಇಲ್ಲ ತಂಗಿ, ನಮ್ಮ ಹೊಲದ ಪತ್ರ ಸಿಕ್ಕಿದೆ ತಂಗಿ, ಅದ್ರಲ್ಲಿ ಏನಾದ್ರೂ ಮಾಡೋಣ. ಅಕ್ಕ, ನಮ್ಮ ಹೊಲಕ್ಕೆ ಹೋಗಿ ನಾವು ಏನಕ್ಕ ಮಾಡೋದು? ಅಲ್ಲೋಗಿ ಅಂಡರ್ ಗ್ರೌಂಡಲ್ಲಿ ಮನೆನ ಕಟ್ಕೊಳ್ಳೋಣ. ಅಂಡರ್ ಗ್ರೌಂಡಲ್ಲಿ ಮನೆನಾ? ನಾವು ಸಂಪಾದನೆ ಮಾಡುವ ಸಂಪಾದನೆ ನಮ್ಮ ಖರ್ಚಿಗೆನೆ ಸರಿ ಆಗ್ತಾ ಇಲ್ಲ. ಇನ್ನು ಹೆಣ್ಮಕ್ಳು ಅಂತ ಯಾರು ಕೂಡ ನಮ್ಗೆ ಬಾಡಿಗೆಗೆ ಮನೆನೂ ಕೊಡ್ತಾ ಇಲ್ಲ. ನಾವು ಏನಾದ್ರೂ ಮಾಡ್ಲೇಬೇಕಲ್ವಾ? ಇಷ್ಟು ದಿನ ನಮ್ಮ ಕಣ್ಣಲ್ಲಿ ಬೀಳದಿರುವ ನಮ್ಮ ಹೊಲದ ಪತ್ರ ಇವತ್ತು ನಮ್ ಕಣ್ಣಿಗೆ ಬಿದ್ದಿದೆ. ಅಲ್ಲೇ ಏನಾದ್ರೂ ಮನೆ ಕಟ್ಕೊಂಡು ಜೀವನ ಮಾಡೋಣ. ಅಕ್ಕ, ನೀನ್ ಹೇಳೋದು ಸೂಪರ್ ಅಕ್ಕ. ನಾವು ನಮ್ಮ ಹೊಲಕ್ಕೆ ಹೊರಟು ಹೋಗೋಣ, ಅಲ್ಲೇ ಮನೆ ಕಟ್ಕೊಳ್ಳೋಣ. ನಮ್ ಮನೆ ನೋಡಿ ಎಲ್ರೂ ಶಾಕ್ ಆಗ್ಬೇಕು. ನಾವ್ ಯಾರು ನಮ್ನ ನೋಡಿ ಎಲ್ರೂ ಆಶ್ಚರ್ಯ ಪಡ್ಬೇಕು. ಹಾಗೆ ಅಂತ ಮಾತಾಡ್ಕೊಂಡು ಆ ದಿನ ಮನೆಯ ಹೊರಗಡೆ ನಿದ್ರೆ ಮಾಡಿದ್ರು. ಮರುದಿನ ಅವರ ಹೊಲಕ್ಕೆ ಹೋಗಿ ಅಲ್ಲಿರುವ ಮರಗಳನ್ನು ಕಡಿದು ಅಂಡರ್ಗ್ರೌಂಡಲ್ಲಿ ಮನೆಯನ್ನು ಕಟ್ಟಲು ಎಲ್ಲ ಸಿದ್ಧತೆಗಳನ್ನು ಮಾಡಿದ್ರು. ಹೀಗೆ ಎರಡು ಮೂರು ದಿನಗಳು ಕಳೆಯಿತು. ಆನಂತರ ಅವರನ್ನು ಕೇವಲವಾಗಿ ಮಾತನಾಡಿದವರನ್ನು ಗೃಹ ಪ್ರವೇಶಕ್ಕೆ ಕರೆದ್ರು. ಎಲ್ಲರೂ ಕೂಡ ಅವರ ಅಂಡರ್ಗ್ರೌಂಡ್ ಮನೆಗೆ ಬಂದ್ರು. ಅಂಡರ್ಗ್ರೌಂಡ್ ಅಲ್ಲಿ ಕಟ್ಟಿರುವ ಮನೆಯನ್ನು ನೋಡಿ ಶಾಕ್ ಆದ್ರು. ಗೃಹ ಪ್ರವೇಶಕ್ಕೆ ಬಂದವರಿಗೆ ಎಲ್ಲರಿಗೂ ಬಹುಮಾನವನ್ನು ಕೊಟ್ಟು ಕಳಿಸಿದ್ರು. ಆ ನಂತರ ಅದೇ ಅಂಡರ್ಗ್ರೌಂಡ್ ಮನೆಯಲ್ಲಿ ಎಲ್ಲರೂ ಆಶ್ಚರ್ಯ ಪಡುವ ರೀತಿ ತಮ್ಮ ಜೀವನವನ್ನು ನಡೆಸಿದ್ರು. ತಂಗಿ, ಕಾಲೇಜಿಗೆ ಟೈಮ್ ಆಯ್ತು, ಬರಲ್ವಾ ನೀನು? ಆಗ ಹರಿತಾ ಕನ್ನಡಿಯ ಮುಂದೆ ನಿಂತ್ಕೊಂಡು ಮೇಕಪ್ ಅನ್ನು ಮಾಡಿಕೊಳ್ಳುತ್ತಾ, ಆ ಅಕ್ಕ ಬರ್ತೀನಕ್ಕ ಹಾಗೆ ಅಂತ ಹೇಳಿದ್ಲು. ಇನ್ನು ಎಷ್ಟೊತ್ತೆ ನೀನ್ ರೆಡಿ ಆಗ್ಲಿಕ್ಕೆ? ಡೈಲಿ ನನಗೆ ನಿನ್ನಿಂದನೇ ಕಾಲೇಜಿಗೆ ಲೇಟ್ ಆಗೋದು. ಅಕ್ಕ ಇರಕ್ಕ, ಮೊದ್ಲೇ ನಮ್ ಕಾಲೇಜಲ್ಲಿ ನಾನೇ ಚೆನ್ನಾಗ್ ಕಾಣೋದು. ನಾನು ಸರಿಯಾಗಿ ಮೇಕಪ್ ಮಾಡದಿದ್ರೆ ನನಗೆ ಪೈಪೋಟಿಯಾಗಿ ಬೇರೆ ಯಾರಾದ್ರೂ ಬಂದ್ರೆ? ಹಾಗೆ ಹೇಳಿ ಬೇಗ ಬೇಗ ರೆಡಿಯಾಗಿ ಹರಿತಾ ಹೊರಗಡೆ ಬಂದ್ಲು. ಅಕ್ಕ, ತಂದೆ ಜೊತೆ ಹೇಳಿ ಬೇರೆ ಹೊಸ ಸೈಕಲ್ ತಗೊಳ್ತೀನಿ, ನಿನ್ನಿಂದ ನನಗೆ ಸರಿಯಾಗಿ ರೆಡಿ ಆಗಕ್ಕೆ ಆಗ್ತಾ ಇಲ್ಲ. ಅಯ್ಯೋ ತಂಗಿ, ಆ ರೀತಿ ಮಾತ್ರ ಮಾಡ್ಬಿಡ್ಬೇಡ ಕಣೆ. ಯಾಕೆ ಅಂದ್ರೆ ತಂದೆ ನಮಗೆ ಕಾಲೇಜ್ ಫೀಸ್ ಕಟ್ಲಿಕ್ಕೆ ಮೊದ್ಲೇ ತುಂಬಾ ಕಷ್ಟಪಡ್ತಿದ್ದಾರೆ. ಇರೋದು ಇದು ಒಂದೇ ಸೈಕಲ್ ಅಲ್ವಾ, ಲೇಟ್ ಆದ್ರೂ ಪರವಾಗಿಲ್ಲ, ನೀನು ಬೇಗ ರೆಡಿಯಾಗಿ ಬಾ, ನಾನ್ ನಿನಗೋಸ್ಕರ ಕಾಯ್ತಾ ಇರ್ತೀನಿ. ಹಾ, ಹಾಗೆ ಬಾ ನನ್ ದಾರಿಗೆ, ಇಲ್ಲದಿದ್ರೆ ನೀನು ಪ್ರತಿದಿನ ಬೇಗ ರೆಡಿಯಾಗಿ ನನ್ನ ರೆಡಿಯಾಗು ರೆಡಿಯಾಗು ಅಂತ ಹೇಳ್ತಾ ಇರ್ತೀಯ. ಅಮ್ಮ ದೇವ್ರೆ, ಇವಾಗ ಬರ್ತೀಯಾ? ಹೀಗೆ ಅಕ್ಕ ತಂಗಿ ಇಬ್ರು ಸೈಕಲಲ್ಲಿ ಕಾಲೇಜಿಗೆ ಹೋದ್ರು. ತಂಗಿ, ಇವಾಗ ಲೇಟ್ ಮಾಡಿದ ಹಾಗೆ ಸಂಜೆ ಕೂಡ ಲೇಟ್ ಮಾಡ್ಬೇಡ.
ಅಯ್ಯೋ ಅಕ್ಕ, ಯಾವಾಗ್ಲೂ ನಿನ್ ಜೊತೆ ಇದೇ ಗೋಳು. ಸರಿ, ಆದಷ್ಟು ಬೇಗ ಸಂಜೆ ಮನೆಗ್ ಬರ್ತೀನಿ ಹಾಗೆಂತ ಹೇಳಿ ಅವಳು ಕಾಲೇಜಿಗೆ ಹೋದ್ಲು. ಏನೋ ಇವಳು ಬೆಳಿಗ್ಗೆ ಕಾಲೇಜಿಗೆ ಬರ್ಲಿಕ್ಕೂ ಲೇಟ್ ಮಾಡ್ತಾಳೆ, ಸಂಜೆ ಮನೆಗೆ ಹೋಗ್ಲಿಕ್ಕೂ ಲೇಟ್ ಮಾಡ್ತಾಳೆ. ಹೀಗೆ ತನ್ನೊಳಗೆ ತಾನೇ ಹೇಳಿಕೊಂಡು ಕಾಲೇಜಿಗೆ ಹೋದ್ಲು. ಹೀಗೆ ಸಂಜೆಯಾಯಿತು. ಚಂದ್ರಿಕಾ ಪ್ರತಿದಿನದಂತೆ ಹರಿತನಿಗೋಸ್ಕರ ವೇಟ್ ಮಾಡ್ತಾ ಇದ್ಲು. ಹರಿತ ಕೂಡ ಬಂದ್ಲು. ಹರಿತಾ, ನನ್ಗೆ ಯಾಕೋ ತುಂಬಾ ಸುಸ್ತಾಗ್ತಾ ಇದೆ, ನೀನೇ ಸೈಕಲ್ ಓಡಿಸ್ತೀಯಾ? ನಾನು ನಿನ್ನ ಹಿಂದೆ ಕೂತ್ಕೋತೀನಿ. ಸರಿ ಅಕ್ಕ. ಯಾಕಕ್ಕ ಸರಿಯಾಗಿ ಊಟ ಮಾಡ್ಲಿಲ್ವಾ? ಊಟ ಮಾಡ್ದೆ ಕಣೆ, ಆದ್ರೂ ಯಾಕೋ ಗೊತ್ತಿಲ್ಲ. ಸರಿ ಅಕ್ಕ, ನನ್ನ ಗಟ್ಟಿಯಾಗಿ ಹಿಡ್ಕೊಂಡು ನನ್ನ ಹಿಂದೆ ಕೂತ್ಕೋ. ಹೀಗೆ ಹರಿತಾ ಸೈಕಲನ್ನು ತುಳಿತಾ ಇದ್ದಾಗ ಚಂದ್ರಿಕಾ ತುಂಬಾ ಆಯಾಸದಿಂದನೇ ತನ್ನ ತಂಗಿಯ ಹಿಂದೆ ಕೂತ್ಕೊಂಡ್ಲು. ಹೀಗೆ ಸ್ವಲ್ಪ ಸಮಯದ ನಂತರ ಅವರಿಬ್ಬರು ಮನೆಗೆ ಹೋದ್ರು. ಅಕ್ಕ, ನೀನೋಗಿ ರೆಸ್ಟ್ ಮಾಡು. ಅಕ್ಕ, ಇವಾಗ ನಿನಗೆ ತಿನ್ನಕ್ಕೇನ ತರ್ತೀನಿ. ತಂಗಿ, ನನಗೆ ಹುಳಿ ಹುಳಿಯಾಗಿ ಏನಾದ್ರೂ ತಿನ್ಬೇಕು ಅನ್ಸುತ್ತೆ. ಸರಿ ಅಕ್ಕ, ನೀನೋಗಿ ರೆಸ್ಟ್ ಮಾಡು, ನಾನು ನಿನ್ಗೇನಾದ್ರೂ ತರ್ತೀನಿ. ಹಾಗೆ ಅಂತ ಹರಿತಾ ಮನೆಯಿಂದ ಹೊರಗಡೆ ಬಂದು ಮಾವಿನ ಕಾಯಿಯನ್ನು ಕುಯ್ದು, ಅಕ್ಕ ನಿನಗೆ ಹುಳಿ ಹುಳಿಯಾಗಿ ತಿನ್ಬೇಕು ಅಂದೆ ಅಲ್ಲ, ತಗೋ ಈ ಮಾವಿನಕಾಯಿನ ತಿನ್ನು. ಸರಿ ತಂಗಿ. ಹಾಗೆ ಅಂತ ಮಾವಿನಕಾಯಿನ ತೆಗೆದು ತಿನ್ನಕ್ಕಾರಂಭಿಸಿದ್ಲು. ಅದನ್ನು ನೋಡಿದ ತಾಯಿಯಾದ ಸುರೇಖ ಅದನ್ನು ಅಷ್ಟೇನು ತಲೆಗೆ ಹಾಕೊಂಡಿಲ್ಲ. ಮರುದಿನ ಕೂಡ ಚಂದ್ರಿಕಾ ಹುಳಿ ಹುಳಿ ಪದಾರ್ಥವನ್ನು ತಿನ್ನುವುದು, ಆಯಾಸವಾಗಿ ಕಾಣುವುದನ್ನು ನೋಡಿ ಅವರ ತಾಯಿ ಸುರೇಖ ಸಂದೇಹಪಟ್ಟು, ಏನಮ್ಮ ಚಂದ್ರಿಕಾ, ನಿನ್ನೆಯಿಂದ ಒಂಥರ ಆಯಾಸವಾಗಿದ್ದೀಯಾ, ಏನಮ್ಮ ಆಯ್ತು ನಿನ್ಗೆ? ಗೊತ್ತಿಲ್ಲಮ್ಮ, ನನ್ಗೆ ಯಾಕೋ ಆಯಾಸವಾಗಿದೆ, ಕಾಲೇಜಿಗೆ ಕೂಡ ಹೋಗಿಲ್ಲ, ಮನೆಯಲ್ಲೇ ಇದ್ದೀಯ ನೀನು, ಯಾಕೋ ತುಂಬಾ ಆಯಾಸ ಆಗ್ತಿದೆಯಮ್ಮ. ಸರಿ, ನಾನು ಡಾಕ್ಟರ್ನ ಕರೆಸ್ತೀನಿ, ನೀನು ರೆಸ್ಟ್ ಮಾಡು ಅಂತೇಳಿ ತಾಯಿಯಾದ ಸುರೇಖ ಡಾಕ್ಟರ್ನ ಕರ್ಕೊಂಬರಕ್ಕೆ ಹೋದ್ಲು. ಆಗ ಚಂದ್ರಿಕಾ, ನನಗೆ ಏನಾಯ್ತು, ಯಾಕೋ ನಿನ್ನೆಯಿಂದ ವಾಂತಿ ಬೇರೆ ಆಗ್ತಾ ಇದೆ, ತುಂಬಾನೇ ಆಯಾಸ ಆಗ್ತಿದೆ, ಇದೆಲ್ಲ ಯಾಕೆ ಆಗ್ತಿದೆ ಅಂತ ಗೊತ್ತಾಗ್ತಿಲ್ವಲ್ಲ, ಹೀಗೆ ತನ್ನೊಳಗೆ ತಾನೇ ಆಲೋಚನೆ ಮಾಡ್ತಿದ್ಲು. ಸ್ವಲ್ಪ ಸಮಯದಲ್ಲಿ ಸುರೇಖ ಡಾಕ್ಟರ್ನ ಕರ್ಕೊಂಡು ಅಲ್ಲಿಗೆ ಬಂದ್ಲು. ಡಾಕ್ಟರ್, ನನ್ ಮಗಳು ನಿನ್ನೆಯಿಂದ ಯಾಕೋ ತುಂಬಾ ಆಯಾಸವಾಗಿದ್ದಾಳೆ. ಸರಿ ಹಾಗಾದ್ರೆ ನಾನು ಚೆಕ್ ಮಾಡಿ ಹೇಳ್ತೀನಿ. ಹೀಗೆ ಡಾಕ್ಟರ್ ಚಂದ್ರಿಕಾನ ಚೆಕ್ ಮಾಡಿದ್ರು. ಅವರು ತಕ್ಷಣ ಆಶ್ಚರ್ಯಪಟ್ರು, ಏನು ಮಾತನಾಡದೆ ನಿಂತಿದ್ರು. ಹೀಗೆ ಚಂದ್ರಿಕನ ಒಂದು ಸಲಕ್ಕೆ ಎರಡು ಸಲ ಚೆಕ್ ಮಾಡಿದ್ರು. ನಿಮಗೆ ಹೇಗೆ ಈ ವಿಷಯ ಹೇಳ್ಬೇಕು ಅಂತ ನನಗೆ ಏನೂ ಗೊತ್ತಾಗ್ತಾ ಇಲ್ಲ. ಡಾಕ್ಟರ್, ಏನಾಯ್ತು ಡಾಕ್ಟರ್ ನನ್ನ ಮಗಳಿಗೆ? ನಿಮ್ಮ ಮಗಳಿಗೆ ಇದು ಮೂರನೇ ತಿಂಗಳು, ಅದಕ್ಕೇನೆ ಅವಳು ಅಷ್ಟೊಂದು ಆಯಾಸವಾಗಿದ್ದಾಳೆ. ಆ ಮಾತನ್ನು ಕೇಳಿದ ತಕ್ಷಣ ಸುರೇಖ ಆಶ್ಚರ್ಯದಿಂದ ಡಾಕ್ಟರನ್ನು ನೋಡಿದ್ಲು. ಏನ್ ಡಾಕ್ಟರ್ ಹೇಳ್ತಾ ಇದ್ದೀರಾ ನೀವು? ಅವಳು ಹೇಗೆ ಪ್ರೆಗ್ನೆಂಟ್ ಆಗ್ತಾಳೆ? ನನ್ ಮಗಳಿಗೆ ಮದ್ವೆ ಕೂಡ ಆಗಿಲ್ಲ. ನನಗ್ ಗೊತ್ತು ಚಂದ್ರಿಕನಿಗೆ ಮದ್ವೆ ಆಗಿಲ್ಲ ಅಂತ, ಅದಕ್ಕೇನೆ ನಾನು ಒಂದ್ಸಲಕ್ಕೆ ಎರಡ್ ಸಲ ಚೆಕ್ ಮಾಡಿದ್ದು. ಏನ್ ಡಾಕ್ಟರ್ ಹೇಳ್ತಾ ಇದ್ದೀರಾ, ನಾನು ಪ್ರೆಗ್ನೆಂಟಾ? ಅದೇಗೆ ಸಾಧ್ಯ? ನಿನಗೆ ಗೊತ್ತಿಲ್ವಾ ಚಂದ್ರಿಕಾ ಹೇಗೆ ಪ್ರೆಗ್ನೆಂಟ್ ಆಯಿತು ಅಂತ? ಹಾಗೆ ಹೇಳಿದಾಗ ಚಂದ್ರಿಕಾ ಸುರೇಖ ಕಣ್ಣೀರನ್ನು ಹಾಕ್ತಾ ಇದ್ರು. ನನ್ ಮಗಳು ಈ ರೀತಿ ತಪ್ಪು ಮಾಡ್ತಾಳೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಡಾಕ್ಟರ್. ಈ ವಿಷಯವನ್ನು ಯಾರ ಜೊತೆನೂ ಹೇಳಕ್ ಹೋಗ್ಬೇಡಿ. ಒಂದು ವೇಳೆ ಗೊತ್ತಾದ್ರೆ ಈ ಭೂಮಿ ಮೇಲೆ ನಮ್ನ ಬದುಕ್ಲಿಕ್ಕೆ ಬಿಡಲ್ಲ.
ಈ ವಿಷಯನ ನೀವು ನನಗೆ ಹೇಳ್ಬೇಕಾ? ಇದು ಒಂದು ಹೆಣ್ಣಿನ ಜೀವನ, ನಾನು ಯಾರಿಗೂ ಹೇಳಲ್ಲ. ಹೀಗೆ ತನ್ನ ಕೈಯಲ್ಲಿರುವ ಹಣವನ್ನು ಕೊಟ್ಟು ಡಾಕ್ಟರ್ನ ಕಳಿಸಿದ್ಲು. ನಿನ್ನ ಎಷ್ಟು ನಂಬಿದ್ದೆ ಚಂದ್ರಿಕಾ ನಾನು, ನೀನು ಇಂಥ ನೀಚ ಕೆಲಸ ಮಾಡ್ತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಅಮ್ಮ, ನಾನು ಯಾವ ತಪ್ಪು ಮಾಡ್ಲಿಲ್ಲಮ್ಮ, ದಯವಿಟ್ಟು ನನ್ನನ್ನು ನಂಬಿ ಅಮ್ಮ. ಹಾಗಾದ್ರೆ ಡಾಕ್ಟರ್ ಹೇಳಿದ್ದು ಸುಳ್ಳ? ಛೀ, ಯಾವ ಜನ್ಮದಲ್ಲಿ ಏನ್ ಪಾಪ ಮಾಡಿದ್ನೋ, ನಿನ್ನಂತ ಮಗಳಿಗೆ ತಾಯಿ ಆಗಿದ್ದೀನಿ ನಾನು. ಅಮ್ಮ, ಹಾಗೆಲ್ಲ ಹೇಳ್ಬೇಡಿ ಅಮ್ಮ, ನನ್ ಮಾತ್ ಕೇಳಿ, ನಾನು ಯಾವ ತಪ್ಪು ಮಾಡ್ಲಿಲ್ಲಮ್ಮ. ಇವತ್ತಿಂದ ನನ್ ಜೊತೆ ಮಾತಾಡ್ಬೇಡ ಚಂದ್ರಿಕಾ, ನಿನ್ನಂತವಳು ಇದ್ರೆ ಈ ಊರಲ್ಲಿ ನನ್ಗೆ ಹೇಗೆ ಗೌರವ ಸಿಗುತ್ತೆ ಹಾಗೆಂತ ಹೇಳಿ ಅಲ್ಲಿಂದ ಹೊರಟು ಹೋದ್ಲು. ಚಂದ್ರಿಕಾ ಅಳುತ್ತಾ, ನಾನು ಯಾವ ತಪ್ಪು ಮಾಡ್ಲಿಲ್ಲ, ನಮ್ ತಾಯಿ ಕೂಡ ನನ್ನ ನಂಬ್ತಾನೇ ಇಲ್ಲ. ಎಲ್ಲಾದ್ರೂ ಹೋಗಿ ಸಾಯೋಣ ಅಂದ್ರೆ ಹೊಟ್ಟೆಯಲ್ಲಿ ಮಗು ಬೇರೆ ಬೆಳೀತಾ ಇದೆ. ಮನೆ ಬಿಟ್ಟು ಹೋಗೋಣ ಅಂದ್ರೆ ನಾನು ಎಲ್ಲಿಗೋಗೋದು? ನಾನ್ ಮನೆ ಬಿಟ್ಟು ಹೋದ್ರೆ ನನ್ನ ಹೇಗೂ ಹುಡ್ಕಾಡಲ್ಲ. ಊರೊಳಗೆ ನಾನು ಬರದೇ ಇದ್ರೆ ಜನರು ನಾನು ಎಲ್ಲೋದೆ ಅಂತ ಕೇಳ್ತಾರೆ. ಹೀಗೆ ಚಂದ್ರಿಕಾ ಮನೆಯಿಂದ ಯಾರ ಜೊತೆನೂ ಹೇಳದೆ ಪಟ್ಟಣಕ್ಕೆ ಹೋದ್ಲು. ಹೀಗೆ ಚಂದ್ರಿಕಾ ಮನೆ ಬಿಟ್ಟು ಹೋದಾಗ ಅವಳನ್ನು ಹುಡುಕುವ ಪ್ರಯತ್ನ ಕೂಡ ಯಾರು ಕೂಡ ಮಾಡಲಿಲ್ಲ. ಒಂದು ದಿನ ಹಾಲಲ್ಲಿ ಕೂತ್ಕೊಂಡಿರುವ ಸುರೇಖಾ, ಹರಿತಾ ಹರಿತಾ ಒಮ್ಮೆ ಬಾಮ ಇಲ್ಲಿ ಹಾಗೆಂತ ಹೇಳಿದಾಗ ಹರಿತಾ ಬಂದ್ಲು. ಏನಮ್ಮ? ಹರಿತಾ, ನಿನ್ಗೆ ಒಂದು ಒಳ್ಳೆ ಸಂಬಂಧ ನೋಡಿದೀವಿ, ಹುಡುಗ ಒಳ್ಳೆ ಹುಡುಗ, ಅವನು ಪಟ್ನದಲ್ಲಿ ಒಳ್ಳೆ ಕೆಲ್ಸದಲ್ಲಿದ್ದಾನೆ, ಹುಡುಗನ ವಿಷಯದ ಬಗ್ಗೆ ತಿಳ್ಕೊಂಡಿದ್ದೀವಿ. ಅಮ್ಮ, ನಾನಿನ್ನೂ ಓದ್ತಾ ಇದ್ದೀನಮ್ಮ. ಚಂದ್ರಿಕಾ ಮಾಡಿದ ತಪ್ಪು ನಾವಿನ್ನೂ ಮರ್ತಿಲ್ಲಮ್ಮ. ಇನ್ನು ನೀನ್ ಕೂಡ ಅಕ್ಕ ಮಾಡಿದ ಹಾಗೆ ನೀನು ತಪ್ಪು ಮಾಡಿದ್ರೆ ಅದ್ನ ನಾವು ಸಹಿಸಕ್ಕಾಗಲ್ಲ. ಅದು ಅಲ್ಲದೆ ಇದು ಒಳ್ಳೆ ಸಂಬಂಧ ಹಾಗೆ ಹೇಳಿ ಕೈಯಲ್ಲಿರುವ ಹುಡುಗನ ಫೋಟೋವನ್ನು ತೋರ್ಸಿದ್ಲು. ಹರಿತಾ ಹುಡುಗನ ಫೋಟೋ ನೋಡಿ ತುಂಬಾ ಇಷ್ಟಪಟ್ಲು. ಸುರೇಖ ಇನ್ನೂ ಟೈಮನ್ನು ವೇಸ್ಟ್ ಮಾಡದೆ ವಿನೋದ್ ಜೊತೆ ಹರಿತನಿಗೆ ಮದ್ವೆಯನ್ನು ಮಾಡಿಸಿದ್ರು. ಹೀಗೆ ಹರಿತಾ ಪಟ್ಟಣಕ್ಕೆ ಹೋದ್ಲು. ಇದ್ದಕ್ಕಿದ್ದಂಗೆ ಒಂದಿನ ತಲೆ ತಿರುಗಿ ಬಿದ್ಲು. ಅದನ್ನು ನೋಡಿದ ವಿನೋದ್ ಡಾಕ್ಟರ್ನ ಕರ್ಕೊಂಬಂದು ಟ್ರೀಟ್ಮೆಂಟ್ ಮಾಡ್ದ. ಡಾಕ್ಟರ್ ಕೂಡ ಅವಳನ್ನು ಪರೀಕ್ಷೆ ಮಾಡಿದ್ರು. ಗುಡ್ ನ್ಯೂಸ್ ವಿನೋದ್, ನೀವು ತಂದೆ ಆಗ್ತಾ ಇದ್ದೀರಾ. ಒಳ್ಳೆ ಗುಡ್ ನ್ಯೂಸ್ ಹೇಳಿದ್ರಿ ಡಾಕ್ಟರ್. ನಿಮ್ಮ ಹರಿತಾ ತುಂಬಾ ವೀಕ್ ಆಗಿದ್ದಾಳೆ, ಅವಳಿಗೆ ಒಳ್ಳೆ ಫುಡ್ ಕೊಟ್ಟು ಅವಳನ್ನ ಚೆನ್ನಾಗಿ ನೋಡ್ಕೋಬೇಕಾದ ಜವಾಬ್ದಾರಿ ನಿಮ್ಮದೇ. ಹರಿತಾ, ತುಂಬಾ ದಿನಗಳ ನಂತರ ನಾನು ತುಂಬಾ ಹ್ಯಾಪಿಯಾಗಿದ್ದೀನಿ. ನಾನು ಕೂಡ ವಿನೋದ್, ನಮ್ಮ ಮನೆಗೆ ಒಂದು ಪುಟ್ಟ ಮಗು ಬರ್ತಾ ಇದೆ. ಇಂದಿನಿಂದ ನಿನ್ನ ತುಂಬಾ ಸಂತೋಷವಾಗಿ ನೋಡ್ಕೋಬೇಕಾದ ಜವಾಬ್ದಾರಿ ನನ್ನದು. ಹೀಗೆ ದಿನಗಳು ಕಳೀತಾ ಇತ್ತು. ಹರಿತನ ಡೆಲಿವರಿ ಆಯಿತು. ಅವಳಿಗೆ ಮಗ ಹುಟ್ಟಿದ. ಮಗುವನ್ನು ನೋಡ್ಲಿಕ್ಕೆ ಒಂದು ದಿನ ಚಂದ್ರಿಕಾ ಬಂದ್ಲು. ಅಕ್ಕ, ನಾನು ಇಲ್ಲಿದ್ದೀನಿ ಅಂತ ನಿನಗೆ ಹೇಗಕ್ಕ ಗೊತ್ತಾಯ್ತು? ಗೊತ್ತು ಮಾಡಿಸ್ಕೊಂಡು ಬಂದೆ ಕಣೆ ಹಾಗೆ ಅಂತ ತಂಗಿಯ ಕೈಯಲ್ಲಿದ್ದ ಮಗುವನ್ನು ನೋಡಿದ್ಲು. ಬಾಕ್ಕ ಕೂತ್ಕೋ, ಇವನು ನನ್ ಮಗ, ಇವನು ಹೇಗಿದ್ದಾನೆ ನೋಡು.
ಅಚ್ಚ ಅಸಲು ಇವನು ನಿನ್ನ ರೀತಿಯೇ ಇದ್ದಾನೆ ಕಣೆ. ಅಲ್ಲಿ ವಿನೋದ್ ಬಂದ. ಹರಿತಾ ಅಕ್ಕನನ್ನು ಪರಿಚಯವನ್ನು ಮಾಡಿಸಿದ್ಲು. ಹರಿತಾ, ನೀನೋಗಿ ಕಾಫಿ ತಗೊಂಬಾ ಹಾಗೆಂದ ಹೇಳಿದಾಗ ಹರಿತಾ ಒಳಗೆ ಹೋದ್ಲು. ಯಾಕೆ ಇಲ್ಲಿಗೆ ಬಂದೆ? ಮಗುನ ನೋಡ್ಲಿಕ್ಕೆ ಬಂದೆ ವಿನೋದ್. ನೋಡಿ ಆಯ್ತಲ್ಲ, ಇವಾಗ ಹೊರಟೋಗು. ಅದೇನ್ ವಿನೋದ್, ಹೋಗು ಅಂತ ಹೇಳ್ತಾ ಇದ್ದೀಯಾ? ನೀನು ಮೊದ್ಲು ಇಲ್ಲಿಂದ ಹೊರಟೋಗು ಹಾಗೆ ಅಂತ ಹೇಳಿದಾಗ ಮಗುವನ್ನು ಕೊಟ್ಟು ಚಂದ್ರಿಕಾ ಹೊರಟೋದ್ಲು. ಹೀಗೆ ದಿನಗಳು ಕಳೀತಾ ಇತ್ತು. ಸ್ವಲ್ಪ ದಿನಗಳಲ್ಲಿ ಹರಿತನ ಮನೆಗೆ ಚಂದ್ರಿಕಾ ಬರುವುದು, ಮಗುವನ್ನು ನೋಡುವುದು, ವಿನೋದ್ ಅವಳ ಬಳಿ ಮಾತಾಡುವುದು ಇದೆಲ್ಲ ನೋಡಿ ಹರಿತನಿಗೆ ಸಂದೇಹ ಬಂತು. ಒಂದು ದಿನ ಎಂದಿನಂತೆ ಚಂದ್ರಿಕಾ ಹರಿತನ ಮನೆಗೆ ಬಂದ್ಲು. ಅಕ್ಕ, ನೀನು ಪ್ರತಿದಿನ ನನ್ ಮನೆಗೆ ಯಾಕೆ ಬರ್ತಾ ಇದ್ದೀಯಾ? ನಿಜ ಹೇಳು. ವಿನೋದ್ ಕೂಡ ನಿಮ್ನ ಹತ್ರ ಕರೆದು ಏನೋ ಹೇಳ್ತಾ ಇದ್ದಾರೆ. ಆಗ ಚಂದ್ರಿಕಾ ತಡವಡಿಸುತ್ತಾ, ವಿನೋದ್ ನನ್ ಜೊತೆ ಏನಮ್ಮ ಹೇಳಿದ್ರು? ಅಕ್ಕ, ನೀನು ಮನೆಯಿಂದ ಯಾಕೆ ಹೋದೆ ಅಂತ ನನಗ್ ಗೊತ್ತು. ಈಗ ಬೇಕು ಬೇಕು ಅಂತ ವಿನೋದ್ನ ನೋಡ್ಲಿಕ್ಕೆ ಬರ್ತಾ ಇದ್ದೀಯಾ? ಏನ್ ಹರಿತಾ ಹಾಗೆ ಹೇಳ್ತಿದೀಯಾ? ಅಕ್ಕ, ನೀನ್ ಇನ್ ಮುಂದೆ ಇಲ್ಲಿಗ್ ಬರ್ಬೇಡ. ಇನ್ ಮುಂದೆ ನನ್ ಮನೆಗ್ ಮಾತ್ರ ಬರ್ಬೇಡ. ಅದೇನ್ ತಂಗಿ ಹಾಗೆ ಹೇಳ್ತಾ ಇದ್ದೀಯಾ? ಮಗುನ ನೋಡದೆ ನನ್ನಿಂದ ಹೇಗೆ ಇರಕ್ಕಾಗುತ್ತೆ? ಆ ಮಗು ನನ್ನ ಮಗು. ಏನಕ್ಕ, ನಿನ್ಗೇನಾದ್ರೂ ಹುಚ್ಚಿ ಹಿಡ್ದಿದ್ಯಾ? ಅಕ್ಕ, ಈ ಮಗು ಹೇಗೆ ನಿನ್ನ ಮಗು ಆಗುತ್ತೆ? ನೀನು ಮದ್ವೆಯಾಗದೆ ಪ್ರೆಗ್ನೆಂಟ್ ಆದೆ, ಆದ್ರೂ ಕೂಡ ಅಕ್ಕ ಅಂತ ನಿನ್ ಮೇಲೆ ಮರ್ಯಾದೆ ಇಟ್ಟು ನಿನ್ ಜೊತೆ ಮಾತಾಡ್ತಿದ್ದೀನಿ. ನಿನ್ನ ಮನೆಯೊಳಗೆ ಬಿಟ್ಟೆ, ಆದ್ರೆ ನೀನು ಈ ಮಗು ನಿನ್ ಮಗು ಅಂತ ಇದ್ದೀಯಾ? ಅಷ್ಟರಲ್ಲಿ ವಿನೋದ್ ಬಂದ. ವಿನೋದ್, ನಿಜ ಹೇಳಿ, ಅಕ್ಕ ನಮ್ ಮನೆಗ್ ಬರ್ತಾ ಇದ್ದಾಳಲ್ಲ, ಇವಳಿಗೂ ನಿಮ್ಗೂ ಏನ್ ಸಂಬಂಧ? ಏ ಹರಿತಾ, ಬಾಯಿ ಮುಚ್ಚೆ. ನಿನ್ನ ಅಕ್ಕನ ಇಷ್ಟೊಂದ್ ಮಾತು ಹೇಳ್ತಾ ಇದ್ದೀಯಲ್ಲ, ನಿನ್ನ ಡೆಲಿವರಿಗೆ ಅಂತ ಕರ್ಕೊಂಡೋಗುವಾಗ ನಿನ್ನ ಹೊಟ್ಟೆಯಲ್ಲಿದ್ದ ಮಗು ಸತ್ತೋಗ್ಬಿಡ್ತು. ಆ ಸಮಯದಲ್ಲಿ ನಿನ್ನ ಅಕ್ಕ ನಿನ್ನ ನೋಡ್ಲಿಕ್ಕೆ ಹಾಸ್ಪಿಟ್ಲಿಗೆ ಬಂದ್ಲು. ನಿನ್ನ ಡೆಲಿವರಿ ಸಮಯದಲ್ಲಿ ಹೊಟ್ಟೆಯಲ್ಲಿದ್ದ ನಿನ್ನ ಮಗು ಸತ್ತೋಯ್ತು ಅಂತ ನಿಂಗ್ ವಿಷಯ ಗೊತ್ತಾದ್ರೆ ನೀನ್ ಬದುಕಲ್ಲ ಅಂತ ಅವ್ರ ಮಗುನ ನಿನಗ್ ಕೊಟ್ರು. ಅದಕ್ಕೇನೆ ಅವ್ರ ಮಗು ನೋಡ್ಲಿಕ್ಕೆ ಬರ್ತಿದ್ದಾರೆ. ಏನ್ರಿ ನೀವು ಹೇಳ್ತಾ ಇದ್ದೀರಾ? ಈ ಮಗು ಅಕ್ಕನ ಮಗುನ? ಹೌದು ಹರಿತಾ, ನಾನು ಇರುವ ಮನೆ ತುಂಬಾ ಸಣ್ಣ ಮನೆ. ಆ ಮನೆಯಲ್ಲಿ ಈ ಮಗು ಇದ್ರೆ ನನ್ನಿಂದ ಸರಿಯಾಗಿ ನೋಡ್ಕೊಳಕ್ಕಾಗಲ್ಲ. ಅದೇ ಈ ಮಗು ನಿನ್ನತ್ರ ಬೆಳೆದ್ರೆ ಒಳ್ಳೆ ರಾಜನಾಗಿ ಬೆಳೆಯುತ್ತಾನೆ. ಅದಕ್ಕೇನೆ ಈ ಮಗುನ ನಿನಗ್ ಕೊಟ್ಟೆ. ನನ್ನನ್ನು ಕ್ಷಮಿಸಕ್ಕ, ವಿಷಯ ಗೊತ್ತಿಲ್ಲದೆ ನಿನ್ನ ತುಂಬಾ ತಪ್ಪಾಗಿ ಮಾತಾಡ್ಬಿಟ್ಟೆ. ನಮ್ಮೊಳಗೆ ನಮಗೆ ಯಾಕೆ ತಂಗಿ ಕ್ಷಮೆ ಹಾಗೆ ಅಂತ ಹೇಳಿದ್ಲು. ಅಂದಿನಿಂದ ಅವಳ ಮಗುವನ್ನು ನೋಡ್ಲಿಕ್ಕೆ ಆಸೆಯಾದಾಗ ಬಂದು ನೋಡ್ಕೊಂಡೋಗ್ತಾ ಇದ್ಲು. ಹರಿತ ಕೂಡ ಅಕ್ಕನನ್ನು ಏನೂ ಹೇಳ್ತಾ ಇರ್ಲಿಲ್ಲ.